ನಿನ್ನ ನೆನಪ ಬರತೈತೆ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತೆ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಛಲವು ನನ್ನಲ್ಲಿ ಏಕೆ? ಓ ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕವ ಚಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದ ಛಲವು ನನ್ನಲ್ಲಿ ಏಕೆ? ಓ
ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನನ್ನ ನೋಡಿ ಓಡಬೇಡ ನಿಲ್ಲಯ್ಯ, ಹೆಣ್ಣ ಕಂಡು ಹೆದರದೆ ಬಾರಯ್ಯ. ನೀ ಓಡಲು ನಾನು ಬಿಟ್ಟೇನೆ, ನೀ ಓಡಲು ನಾನು ಬಿಟ್ಟೇನೆ.
ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿಯ ಮೂಗ, ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿಯ ಮೂಗ, ಶಾಲೆಗ ಹೊಡೆದಾಗ ಹುಡುಗಿ ಹುಡುಗರು ಹೊಡಿತರ ಕೂಗ, ನಿನ್ನ ನಾಟಕ ಮುಗುದಿಲ್ಲ ಹುಡುಗಿ, ನಿನಗಲ್ಲ ತರ ಯಾರ ಬಗದಿಲ್ಲ, ನಿನಗ ಹರೆ ಬಂದೈತಿ ಪುಲ್ಲ, ಎಷ್ಟರ ಒಬ್ಬೆವಗಲ್ಲ. ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿಯ ಮೂಗ, ನೀ ಹಾಕತಿ ಬಗಲಿಗೆ ಬ್ಯಾಗ ಎಷ್ಟರ ಮುರಿತಿಯ ಮೂಗ.
ಆಹಾ. ಅಡ್ಡಗೋಡಿ ಮ್ಯಾಗ ಗಿಡ್ಡ ಹುಡ್ಗಣೆ ತನ್ನ, ಗಿಡ್ಡ ಹುಡ್ಗೊಂಡ್ ನೋಡಿ ಹೊಳ್ಳಿ ಬಾ ಅಂತನ. ಕುದ್ರಿ ನೋಡ ಜಡಿ ಬಾಲ, ಜಡಿ ನೋಡ ಕುದ್ರಿ ಬಾ, ಈ ಬಾಣ್ ನಿಂತಾನ ಕಿಸುಗಲ್ಲ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ. ಏ ಲಡ್ಕಿಯ ಪೂಜಾರಿ ನಾನಾಗುವೆ.
ಪೂಚ್ ಬೇವ ಲಡ್ಕ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ, ಪೂಜಾರಿ ನಾಗುವೆ.
तेरी मेरी मेरी तेरी प्रेम कहानी है मुश्किल, दो लफ्जों में ये बयां ना हो पाए। एक लड़का एक लड़की की ये कहानी है न ये दो लफ्जों में ये बयां ना हो पाए। ನಿನ್ನ ನನ್ನ ನನ್ನ ನಿನ್ನ ಪ್ರೇಮ ಕವಿತೆ ಅತಿ ಮಧುರ, ಎರಡಕ್ಷರದಲ್ಲಿ ನಾ ಹೀಗೆ ಬಣ್ಣಿಸಲೇ.
ಎಷ್ಟ ಗಡಬಡಲೆ ಹೊಂಟಿದಿ ಹನಿಮಿ, ನೀ ಹೊಡ್ಕೊಂಡ ಮೌಳಿಯ ಎಮ್ಮೆ.
ಎಮ್ಮಿಲ್ಲ.
ಕಟ್ಟ ಸ್ವಲ್ಪ ಎಮ್ಮೆ, ಕಟ್ಟ ಹೋಗ ಜಮ್ಮೆ, ಮೊನ್ನೆ ಸೊಂಟಾಗ ಕಳಿಸೇನಿ ಗುಮ್ಮೆ. ಎಷ್ಟ ಗಡಬಡಲೆ ಹೊಂಟಿದಿ ಹನುಮೆ, ಹೊಡ್ಕೊಂಡ ಮೌಳಿಯ ಎಮ್ಮಿ ಎಮ್ಮೆ. ಕಟ್ಟ ಸ್ವಲ್ಪ ಎಮ್ಮೆ, ಕೊಟ್ಟ ಹೋಗ ಚಿಮ್ಮೆ, ಕಟ್ಟ ಸ್ವಲ್ಪ ಎಮ್ಮೆ, ಕೊಟ್ಟ ಹೋಗ ಚಿಮ್ಮೆ, ಮೊನ್ನೆ ಸೊಂಟಾಗ ಕಳಿಸೇನಿ ಗುಮ್ಮೆ.
ಯಾಕಪ್ಪ ಅಕ್ಬರ್ ಸಾಬ, ಐಸ್ ಕ್ರೀಮ್ ವ್ಯಾಪಾರ ಮಾಡೋದು ಬಿಟ್ಟು ಯಾವ್ಯಾವ ವ್ಯಾಪಾರ ಚಾಲೂ ಮಾಡಿಯಲ್ಲ, ಯಾವ್ಯಾವ ಹೇಳು.
ಹೇಳಪ್ಪ. ಏನ್ ಮಾಡ್ಬೇಕು ಬಿಡಪ್ಪ, ಇದು ಏನ್ಗೆ ಮಾಡ್ಬೇಕ? ಇಂಥ ಚಳಿಗಾಲದಾಗ ಐಸಿಂದ ವ್ಯಾಪಾರ ಸರಿ ಆಗಂಗಿಲ್ಲ ಅಂದ್ಬಿಟ್ಟ ಮುತ್ತಿಂದ ವ್ಯಾಪಾರ ಶುರು ಮಾಡೇನ್ಲಿ. ಮುತ್ತಿಂದ
ಯಾವ್ಯಾವ ವ್ಯಾಪಾರ ಶುರು ಮಾಡಿದಿ ಅದನ್ನೊಂದ್ ಸ್ವಲ್ಪ ಹೇಳು. ಯಾವ ಮುತ್ತು ತಂದಿ ತೆಗೆದು ತೋರಿಸ್.
ತೋರಿಸ್ತಂತ ಅಡಿಲೆ, ಇಲ್ಲೇ ಐತಿ. ನಿನಗೆ ಯಾವ ಮುತ್ತು ಬೇಕು ಹೇಳಲಿ, ಅದ ಮುತ್ತಿಗೆ ಕೊಟ್ಟು ಕಳಿಸ್ತೈತಿ. ದೇಕ್ ಚೌಕ್ರಿ, ಈ ಮುತ್ತಿಗೆ ಇಲ್ಲ, ಈ ಮುತ್ತಿಗೆ ಬಂದ್ಬಿಟ್ಟು ಹೈದರಾಬಾದ್ನಿಂದ ಮುತ್ತಿಗೆ ಐತಿ. ಈ ಮುತ್ತಿಲ್ಲ, ಈ ಮುತ್ತಿಗೆ ಇಲ್ಲ, ಇದು ವಿಜಯಪುರದ ಮುತ್ತೈತಿ. ಇನ್ನೊಂದು ಮುತ್ತೈತ್ಲೆ ಚೌಕ್ರಿ, ನೋಡ್ಬೇಕು ನೀನ, ನೋಡ್ಬೇಕು.
ಯಾವ
ನೋಡಲೆ, ಇಲ್ಲೇ ಇಲ್ಲೇ ಐತಿ. ಇದ ನೋಡಲೇ ಚೌಕ್ರಿ, ಹಿರಳ್ಳಿದ ಕರೇದು ಮುತ್ತು ಹೆಂಗೈತಿ ನೋಡ್ಲೆ. ಓದ್ ತಳಗ್ ಓದ್ದಂದೈತಿ, ಮ್ಯಾಲೋಸು ಗುಂಡ್ ಗುಂಡು ಅನ್ನೋದು. ಮುತ್ತು ಬೇಕಲ್ಲೇ ಇದು ನಿನಗೆ.
ಸಾಬಣ್ಣ ಸಾಬಣ್ಣ,
ಹೇಳ ಪಾಪ ಗೋಪಣ್ಣ.
ಅದು ಮುತ್ತಿಡು ಜಾಗನ.
ಲೇ ಈ
ಏ ನಾವಲ್ಯಪ್ಪ ಯಪ್ಪ, ಅದನ್ನ ನಾವಲ್ಯ.
ಲೇ ಈ ಮುತ್ತು ಬಹಳ ಸೂಕ್ಷ್ಮ ಐತಿಲ್ಲ ಇದ. ಈ ಥಂಡಿ ದಿನಕ್ಕ ಇಷ್ಟುದ್ದಾಗತಿ, ಇಷ್ಟು ದಪ್ಪ ಆಗತಿ. ಹಂಗಾಗಿ ಆ ಮುತ್ತು ಅಲ್ಲಿಟ್ಟದ್ ನೋಡ್ಲೆ ಇದ. ಮುಂದಕ್ಕೆ ಬಾರ್ಲಿ, ಮತ್ತ ನೆತ್ತಿಗೆ ಹಾಕ್ತಾನೆ.
ನೀನ್ ಹೆಣ ಎತ್ಲಿ ನೆಕ್ ಎಲ್ಲದು ನೆಕ್ ನೆಕ್ ನೆಕ್.
ಏ ಓಜ್ ಮೂಲಿ ಐತ್ಲಿ ಅದು, ಅದ ನಿಮ್ಗ ನೆಕ್ಲಿ.
ಅಯ್ಯ ನೀನ್ ಹೆಣ ಚಂದ ಮಾಡ್ಲಿ. ಅದು ನೆಕ್ಲಿ ಅಲ್ಲ, ನೆಕ್ಕದಂತಾರ ಅದು ಅಲ್ಲ, ನೆಕ್ಕು ನೆಕ್ಕು ನೆಕ್ ಎಂದು ಕರೀತಾರ.
ಮಾಡ್ತೈತಿ. ಓ ಓಜ್ ಬೋಲೇತಿ ಕ್ಯಾ, ಓಜ್ ಬೋಲೇತಿ, ಓಜ್ ಬೋಲಿಯಾ.
ಹಾ ವೈಚುವಲ.
ದೇಕ್ ಚೌಕ್ರಿ, ನಮ್ದಕ್ಕೆ ಶಾದಿದ ವಿಷಯ ಏನ್ಗೆ ಮಾಡಿದ್ ಹೇಳಪ್ಪ. ಇದು ಮನ್ನಿಂದ ತಲೆ ಕೆಡ್ಸಾ ಕುಂತ್ಬಿಟ್ಟೈತಿ ಇದು.
ಅಲ್ಲಲ್ಲಿ ಆ ಪರುಷ ಬರ್ತಾನ, ನನ್ನ ಯಾವಾಗ ಮದುವೆ ಆಕಿ ಅಂತಾನ.
ಅಲ್ಲ ಅದಂತೇನೆ.
ನೀನು ಬರ್ತಿದ್ದಿ, ನನ್ ಯಾವಾಗ ಮದುವೆ ಆಕಿ ಅಂತಿದ್ದಿ. ಈ ನಿಮ್ಮ ಮದುವೆ ಸುದ್ದಿ ಕೇಳಿ ನನ್ನ ತಲೆ ಅನ್ನೋದು ಮೊಸರು ಗಡಿಗೆ ಆಗಿ ಹೋಗ್ಬಿಟ್ಟತ್ ನೋಡು.
ದೇಕ್ ಚೌಕ್ರಿ, ನಮ್ದಿಗೆ ಶಾದಿಗೆ ಆಗಿಬಿಟ್ರ ನಿಮ್ದು ಒಳಗಿಟ್ಟಿದ್ದ ಹೊರಗ ಕಳ್ಸಂಗಿಲ್ಲ. ಹಂಗ ರಾಣಿ ರಾಣಿ ಇದ್ದಂಗ ಇರ್ತಾನೆ.
ಏನ್ ಏನ್
ಅದಲ್ಲಿ ನಿಂದು ಒಳಗ ಚಂದಾಗ ದುಂಡಗ್ ಮಾಡಿರ್ತಾನೆ ಅಂದ.
ಅದಕ್ಕಂತನ ಚೌಕ್ರಿ ಚಾರ್ ತೊಲಿದ ಚಪ್ಪಲಿದ ಹಾರ ತಂದೇನಿ.
ನಿನ್ನ ಬಾಯಿ ಐತೋ ಇಲ್ಲ ಗಟ್ರ ಮೋರಿ ಐತೋ ಅದು? ಅಲ್ಲ, ಸರಸ್ವತಿನ ಭರತನಾಟ್ಯ ಡ್ಯಾನ್ಸ್ ಮಾಡ್ಯಾಳ ನಿನ್ನ ಅಲ್ಗಿ ಮ್ಯಾಗ.
ಕುಣದಾಳ ಮನ್ಯಾಗ ಬಂದು.
ಹೇ, ಅದು ಚಪ್ಲಿ ಹಾರ ಅಲ್ಲ, ಚಪ್ಪಲ್ ಹಾರ.
ಏ ಓಯ್ಜ್ ಬುಲೆತ್ಲೆ ಓಯ್ಜ್ ಬುಲೆತಿ ಅದ ಚಪ್ಪಲಿದ ಹಾರ, ಚಪ್ಪಲಿದ ಹಾರ.
ಚಪ್ಲಿದೊಂದ್ ತಗೋ, ನಾಲ್ಕು ನಾಲ್ಕು ಜೋಡ್ ಬೂಟನು ತಗೊಂಡ್ಬಿಡು.
ಹಾ, ಚಪ್ಪಲಿದರಾಗ್ಲಿ ಬುಡರಾಗ್ಲಿ ಬಾರ್ಲೆ ಮುಂದಕ್ಕ.
ಹೊರಗ್ ಹಾಕ್ಲೆ ಒಳಗ್ ಹಾಕ್ಲಿಕ್ಕೆ.
ಅಲ್ಲಿ ಚೌಕ್ರಿ ನಿಂದಕ್ಕೇನ ಒಳಗ್ ಹಾಕ್ಲೆ ಇಲ್ಲ ನಮ್ದು ಹಿರಳ್ಳಿ ಊರ್ದ ಜನಾಗೆ ಇಲ್ಲ, ಜನಾಗೆ ನೋಡಂಗಿಲ್ಲ, ಹೊರಗ ಹಾಕ್ಲೆ.
ಅಲ್ಲ, ಅವ್ರ ಪಾಪ ಥಂಡ್ಯಾಗಲ್ಲ ಮುಚ್ಕೊಳ್ ಕುಂತಾರ, ನಿನಗೆ ಯಾಕೆ ಬೇಕದಂತೀನಿ?
ಅವ್ರ ಮುಜ್ಗಂಗ್ ಗೊತ್ತಿಲ್ಲ, ಬೆಚ್ಚ ಕುತ್ಕೊಂಡಾರ ಅಷ್ಟ ಅವ್ರು.
ಅವ್ರ ಎಬಸ್ಬಡಿಗೆ ಅವ್ರನ್ನ
ಯಾವ ಹೇಳ್ತತಿ, ಎಬ್ಸಿದ್ರೆ ಹೇಳ್ತತಿ.
ಅವ್ರು ತಗೊಂಡ್ ನಾನು ಉಪ್ನಾಗ ನೆಕ್ಲ ನಿನ್ಗ ಸಾಕಾಗೈತಿ, ನಾವು ತಗೊಂಡ್ ಏನ್ ಮಾಡ್ಲಿ?
ನೆಕ್ಕೆ ಅಂದ್ರ
ಹೊರಗ್ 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 ಹಾಕ್.
ಹೊರಗ್ ಯಾಕೆ ಒಳಗ್ ಹಾಕಬಾರ್ದು ಅಂತೀನಿ? ಯಾಕೆ ಒಳಗ್ ಹಾಕಿದ್ರೆ ಸಜ್ಜಾಗಲ್ಲ ನಿನಗೆ?
ಇಲ್ಲ, ನಿನ್ನ ನಡಬರ್ಕ್ ಹಾಕೊಂಡ್ರ.
ನೋಡಲ್ಲ ಈಗ ದೇಖಲೆ ಚುಗ್ರಿ, ಈಗ ನೋಡಗಲೆ ಕನ್ನಡಿ ಮುಂದೆ ನೋಡಗಲೆ ಹಂಗ ಸಿನಿಮಾದ ನಟಿ ವಾಲಾಶ್ರೀ ವಾಲಾಶ್ರೀಗೆ ಕಂಡಂಗ್ ಕಾಣ್ತೈತಿ.
ಆಕಿ ಏನಾರ ನಿನ್ನ ಮೆಸೇಜ್ ಹೋತಂದ್ರ ನಿನ್ನ ಹರಿದ್ 12 ಮಾಡ್ತಾಳ ಆಕಿ.
12 ಅಲ್ಲ, 24 ಮಾಡಿದ್ರೆ
ವಾಲಾಶ್ರೀ ಅಲ್ಲಲೇ ಅದು, ಮಾಲಾಶ್ರೀ.
ಏ ವಾಲಾಶ್ರೀ ಇದು ಬೋಲೈತಿ ಅದ ವಾಲಾಶ್ರೀಲೇ ವಾಲಾಶ್ರೀ.
ಸರಸ್ವತಿ ಡಿಸ್ಕೋನ ಮಾಡಿ ಹೇಳಕ್ಕಿ ನಿನ್ನ.
ಡಿಸ್ಕೋ ಅಲ್ಲ, ಭರತನಾಟ್ಯಕ್ಕೆ ಮಾಡ್ಲಿ.
ಮಾಮ, ಈ ಸರ ಅಂತೂ ಚಂದ ಐತಿ.
ಹೌದು.
ನಮ್ಮ ಅಪ್ಪಗ ತೋರ್ಸ್ಕೊಂಡ್ ಬರ್ತೀನಿ. ತೋರ್ಸ್ಕೊಂಡ್ ಬಂದ ಮ್ಯಾಲೆ ನಮ್ಮಿಬ್ರು ಮದ್ವಿ ಸುದ್ದಿ ಮಾತಾಡೋಣಂತ.
ಹಂಗಾದ್ರ ಚೌಕ್ರಿ ಅಲ್ಲಿ ನಿಮ್ಮ ಅಪ್ಪಗೆ ಹೇಳೋ ಮಟ್ಟ ಅವ್ನ್ ಬರ್ಲಿ ಕುಂಟ್ ಗಂಟೆ, ಅವ್ನ್ ಬರೋ ಮಟ್ಟ ಏನಾರ ಒಂದು ಹೊಡಿಲೆ ಮತ್ತ.
ಮಾತಿಲ್ಲ ಕತೆ ಇಲ್ಲ.
ಏನಾಗಿದೆ?
ಕುಷ್ಠರೋಗತೈತಿ.
ಎಲ್ಲೆ ಎಲ್ಲೆ?
ಕೈಕಾಲು ಆಡಲ್ಲ, ಇನ್ನೇನಿದೆ, ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾಮ is in love, ಮಾಮ is in love, ಮಾಮ is in love, ಮಾಮ is in love. ಸರಿಯಾದೇನು ಸರಿಯಾದೇನು ಕಣ್ಣಲ್ಲೇನೆ, ಮರೆಯಾದೇನು ಮರೆಯಾದೇನು ನಿನ್ನಲ್ಲೇನೆ. ಈ ಬಾಳಿಗೆ ನನ್ನ ಬಾಳಿಗೆ ಎಲ್ಲಾನು ನೀನೇ. ಮಾಮ is in love, ಮಾಮ is in love, ಮಾಮ is in love, ಮಾಮ is in love.
ಲವ್ವ.
ನೀ ಏನು ಕಪ್ಪಿನೊಂಗ ಹಬ್ಬ ಐತನ ಕಪ್ಪಿನೊಂಗ?
ಏ ಹೆಬ್ಬ ಬಳ್ಳಲೆ ದೊಡ್ಡ ಹೋದವ.
ಮೂರು ಎಬಸ್ತಾವಣ್ಣ.
ನೋಡಲೆ.
ಇವ್ ಮೂರು ಎಬಸ್ತಾವಣ್ಣ.
ಎಬ್ಬಿಸಿದ್ರೆ ನೀ ತಡ್ಕನಂಗಲ್ ನೋಡಬಾ.
ಏ ಇಟ್ಟತನ ತಡ್ಕೊಂಡಿನಂತ ಇನ್ನೊಂದ್ ತಾಸು ತಡ್ಕೊಳಕ್ ಆಗುಲ್ಲ ನಮ್ಗ.
ಎರಡಕ್ಕ
ಬಾ ಮಸ್ತರ್ ಚಾಲು ಮಾಡು.
ಮಾಸ್ತರ ಒಗಿರಿ ಒಂದ ಗೆಜ್ಜಿಗಿಲೆ.
ಕೈಯಾಗ ಸಿಕ್ಕರ ನೀನ, ನನ್ನ ಕೈಯಾಗ ಸಿಕ್ಕರ ನೀನ, ಹುಡುಗಿ ಆಗುತ್ತೀನಿ ಹೈರಾಣ.
ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನಡೆದು ತಿನ್ನಗೆ ಹಣ್ಣ. ಪರಗಿ. ನನ್ನ ಕೈಗೆ ಸಿಕ್ಕರ ನೀನ, ನನ್ನ ಕೈಗೆ ಸಿಕ್ಕರ ನೀನ, ಆಗುತ್ತಿದ್ದಿ ಹುಡುಗಿ ಹೈರಾಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನಡೆದು ತಿನ್ನಗೆ ಹಣ್ಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನಡೆದು ತಿನ್ನಗೆ ಹಣ್ಣ. ನನ್ನ ಕೈಗೆ ಸಿಕ್ಕರ ನೀನ, ನನ್ನ ಕೈಗೆ ಸಿಕ್ಕರ ನೀನ, ಹುಡುಗಿ ಆಗುತ್ತೀನಿ ಹೈರಾಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನಡೆದು ತಿನ್ನಗೆ ಹಣ್ಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನಡೆದು ತಿನ್ನಗೆ ಹಣ್ಣ. ಮನಿ ಮುಂದಿನ ಬೋರಿಗೆ ನೀರಿ ಬರ್ತಿ ಪೋರಿ, ಮನೆ ಮುಂದಿನ ಬೋರಿನ ನೀರಿಗೆ ಬರ್ತಿ ಪೋರಿ. ವಾರಿಗೆ ಹುಡುಗನ ನೋಡಿ, ವಾರಿಗೆ ಹುಡುಗನ ನೋಡಿ ಕತಿ ಜಾರಿ. ಪೋರಿ ನೀ ಮಸ್ತಾಯಿತಿ, ಪೋರಿ ನೀ ಮಸ್ತಾಯಿತಿ, ಹಾಕುತ್ತಿದ್ದಿ ಚಾಲ ಗಿರಾಣಿ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನಡೆದು ತಿಂದಗ ಹಣ್ಣ. ಮಸ್ತ ಐತಿ ನಿನ್ನ ಮೈಯ ಬಣ್ಣ, ಬಣ್ಣ ನಡೆದು ತಿಂದಗ ಹಣ್ಣ. ನನ್ನ ಕೈಗೆ ಸಿಕ್ಕರ ನೀನ, ನನ್ನ ಕೈಗೆ ಸಿಕ್ಕರ ನೀನ, ಹುಡುಗಿ ಆಗುತ್ತೀನಿ ಹೈರಾಣ. ಲಾ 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 ಲಾ.
ಅಕ್ಬರ್ ಸಾಬ, ಏ ಬಾಲೆ ಹೊಂಟ್ ನಾನು ಒಬ್ಬೇಕನ್ ಗೆಣಸ್ಕಿರ್ಲಿ ಇಲ್ಲಿ.
ಕೇಳ್ಕೊಂತ ಕೂತ್ಕ.
ನಾನು ಬರ್ತೀನಿ ತಡಿ.
ಬಾರ್ಲೆ ಹೋಗೋಣ ಮತ್ತ.
ನೋಡಿ, ಇದು ನಮ್ಮ ಅಪ್ಪಗೆ ತೋರ್ಸುನಂತ ಈಗ ಹೋಗಿ.
ತೂತೈತಲ್ಲ ಲೇ ನಡಬಟ್ಟಲೆ.
ನೀನ ಮಾಡ್ಕೊಂಬಂದಿ ಅದನ್ನ.
ಮಾಡವನ ನಾನು ತೂತ.
ನಡಿ ಹೋಗೋಣ.
ಬರ್ರಿ.